ನಿಮ್ಮ ಅಧ್ಯಯನದ ಪ್ರಕಾರ ವಿಶ್ವಕರ್ಮ ಜನಾಂಗ ಅಂತ ಆಗಿದ್ದು ಯಾವಾಗ? ಒಂದು ಪಂಗಡ ಆಗಿದ್ದು ಯಾವಾಗ? ಏನಾದ್ರು ಅಂದರೆ ಯಾವಾಗಲಿಂದ ಅಂದಾಜು?
ಇದೆ, ಮೊದಲಿಂದ ಇದೆ. ಅದು ಯಾವ ರೀತಿ ಅಂತಂದರೆ, ಅಲ್ಲ ಅಲ್ಲ ಅದು ಅದು ಆ ವೃತ್ತಿ ಇದೆಯಲ್ಲ, ಆ ವೃತ್ತಿಯಲ್ಲಿ ಲಕ್ಷಣಗಳಿದೆ.
ನೀವು ಪುಸ್ತಕದಲ್ಲಿ ಹೇಳಿದ್ರಿ ಸುಮಾರು. ಹ್ಞೂ ಹ್ಞೂ
ಲಕ್ಷ ಲಕ್ಷಣ ಅಂತಂದರೆ, ಈಗ ಕಲ್ಲಿನಲ್ಲಿ ನೀವು ಕಲ್ಲಿಗೆ ಮಾತು ಮಾತಾಡಿದರೆ ಮಾಡಿದ್ರೆ ಕಲ್ಲಲ್ಲಿ ಅನುಸರಿಸಬೇಕಾದ ಕ್ರಮಗಳಿವೆ. ಆ ಕಲ್ಲನ್ನು ತಗೊಂಡು ನೀವು ಅದು ನೋಡಿ, ಎಲ್ಲ ಕಲ್ಲುಗಳು ಆಗೋಲ್ಲ, ಕೆಲವು ಕಲ್ಲುಗಳಾಗತ್ತೆ, ಕೆಲವು ಇದಾಗತ್ತೆ. ಲೋಹ ಎಲ್ಲ ರೀತಿಯೂ ಆಗೋಲ್ಲ. ಅದಕ್ಕೆ ನಿಯಮಗಳಿವೆ. ಆ ನಿಯಮದಿಂದ ಅನುಸರಿಸಿ ಅದನ್ನು ಮಾಡಬೇಕಾದ್ದಿದೆ. ಅಲ್ಲಿ ಮುಖ್ಯವಾಗಿ ಒಂದು ಅಂಶ ಬರುತ್ತೆ. ನಾವು ಏನು ಲೋಹ ಅಥವಾ ಮರ ಇಲ್ಲ ತಗೊಂಡು ಮಾಡ್ತೀವಲ್ಲ, ಅದು ಮರವಾಗಿ ಉಳಿಯೋಲ್ಲ. ಲೋಹ ಆಗಲಿ, ಮರ ಆಗಲಿ, ಕಲ್ಲಾಗಲಿ ಅದು ಉಳಿಯಲ್ಲ. ಆ ವೃತ್ತಿಯಲ್ಲಿ ಸೇರಿಕೊಂಡು ಅದನ್ನು ದೈವಿಕ ಪ್ರತಿಮೆ ಪ್ರತಿಮೆ ಏನಿದೆಯಲ್ಲ, ಆ ಪ್ರತಿಮೆ ಪ್ರತೀಕವಾಗುತ್ತೆ. ಪ್ರತೀಕವಾಗಿ ಅದು ದೈವ ಸಂಬಂಧವಾಗಿ ದೇವರ ಕೆಲಸ ಮಾಡುತ್ತೆ ಅಂತ ನಾವು ನಂಬ್ತೀವಿ. ಅದನ್ನು ಹಾಗೆ ಮಾಡೋದಕ್ಕೆ ಕ್ರಮಗಳಿವೆ. ಏನು ದೇವತೆ ಕೊಟ್ಟರಲ್ಲ, ಅವ್ರು ಸುಮ್ಮನೆ ಕೊಡಲಿಲ್ಲ, ಅದನ್ನು ನೀವು ಈ ರೀತಿ ಮಾಡಿದ್ರೆ ಆಗುತ್ತೆ ಅಂತ ಹೇಳಿದ್ರು. ಅದಕ್ಕೆ ಮಾತ್ರ ಅಷ್ಟೇ ಅಲ್ಲ, ನಾನು ನಿಮಗೊಂದು ಪುಸ್ತಕ ಕೊಟ್ಟಿದ್ದೀನಿ, ದಯವಿಟ್ಟು ಅದು ಅದನ್ನು ಬಿಡುವಾಗಿ ಓದಿ. ಅದಲ್ಲ, ಇನ್ನೊಂದು ಪುಸ್ತಕ ಇದೆ.
ಇನ್ನೊಂದು ದೊಡ್ಡದು ಗೊತ್ತು. ಹ್ಞೂ
ಅದು ಏನು ಅಂದರೆ ಅರ್ಧನಾರೀಶ್ವರ, ಅದು ಲೆಕ್ಕ ಇಷ್ಟೇ.
ಹ್ಞೂ ಹ್ಞೂ
ಅರ್ಧನಾರೀಶ್ವರ ಒಂದು ವಿಗ್ರಹ ಒಬ್ಬರು ನೋಡ್ತಾರೆ, ಅದು ವಿಶೇಷವಾಗಿ ಕಾಣಿಸುತ್ತೆ. ಅದು ಗಂಡು ಅಲ್ಲ ಹೆಣ್ಣು ಅಲ್ಲ, ಎರಡೂ ಸೇರಿದೆ. ಎರಡೂ ಸೇರಿದ್ದು ನಾವು ನೋಡೋಲ್ಲ. ಏನು ಲೋಕದಲ್ಲಿದೆಯಲ್ಲ ನಮಗೆ ಕಾಣಿಸೋಲ್ಲ, ಸರಿಯಾಗಿ ಆಗೋಲ್ಲ, ಅರ್ಥ ಆಗೋಲ್ಲ.
ಹ್ಞೂ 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 ಹ್ಞೂ
ಎರಡೂ ಇದ್ದರೆ ಏನಾಗುತ್ತೆ? ಗಂಡಾಗುತ್ತೆ ಹೆಣ್ಣಾಗುತ್ತೆ?
ಎರಡು ಆಗುತ್ತೆ.
ಇದು ವ್ಯತ್ಯಾಸ ಆಗುತ್ತೆ.
ಹ್ಞೂ
ಹಾಗಾದಾಗ ಅದರಲ್ಲಿ ಏನಿದೆ, ಗುಣ ಏನು, ಅದ್ರ ಲಕ್ಷಣ ಏನು, ಅದ್ರ ಭಾವ ಏನು ಅನ್ನೋದಿದೆ. ಅದರಲ್ಲಿ ಇವೆರಡೂ ಸೇರಿದಾಗ ಆ ಲಕ್ಷಣಗಳು ವಿಶೇಷವಾಗಿ ನಾವು ನಾವೇನು ಶಿವ ಮತ್ತು ಪಾರ್ವತಿ ಇಬ್ಬರನ್ನು ಸೇರಿದಾಗ ನೋಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆಗ ಅದು ವಿಶೇಷವಾದ ಲಕ್ಷಣ ಆಗುತ್ತೆ. ಅದರಲ್ಲಿ ದೇವರು ಕಾಣಿಸ್ತಾರೆ. ಆ ದೇವರು ಕಾಣಿಸಿದಾಗ ಲಕ್ಷಣ ಏನು, ಅದೇನು ಅನ್ನೋದನ್ನು ನಾವು ಹೆಚ್ಚು ಹುಡುಕೊಂಡು ಹೋದಾಗೆ ಅದು ಬೇರೆ ಬೇರೆ ಕಾಲ ಬರುತ್ತೆ. ಅದಕ್ಕೆ ಲಕ್ಷಣ ಅನ್ನೋದು ಇದೆಯಲ್ಲ, ಅದು ಎಲ್ಲಿಗೆ ತನಕ ಎಳ್ಕೊಂಡು ಹೋಗುತ್ತೆ ಅಂತಂದರೆ, ನಾನು ನಿಮಗೆ ಋಭುಗಳ ಬಗ್ಗೆ ಹೇಳಿದ್ದೆ, ಅವರು ಮಾಡಿಕೊಟ್ಟಿದ್ದಿದ್ದು ಅಂತ.
ಹ್ಞೂ ಹ್ಞೂ ಹ್ಞೂ
ನೀನು ಏನು ವಿಗ್ರಹನ ಇಟ್ಕೊಂಡಿದ್ದೀಯಾ, ಅದು ವಿಗ್ರಹ ಅಲ್ಲ, ದೇವರು. ಆ ದೇವರು ಎಲ್ಲಿಂದ ಬರ್ತಾನೆ? ನಾನು ತಪಸ್ಸು ಮಾಡಿ ದೇವ್ರನ್ನ ಕಂಡುಕೊಂಡಿದ್ದ ಕೊಟ್ಟಿದ್ದೀನಿ ಅಂತ ಋಭುಗಳು. ಆ ಕೆಲಸ ನೀವು ಮಾಡು ಅಂತ ಹೇಳ್ತಾರೆ.
ಓಕೆ.
ಅಂದರೆ ಒಂದು ವಿಗ್ರಹ ಮಾಡಿಟ್ಟಿದೀಯ, ಅದು ವಿಗ್ರಹ ಕಲ್ಲು ಅಲ್ಲ, ಕಲ್ಲಿಗಿಂತ ಜಾಸ್ತಿ ಅದು.
ಹ್ಮ್ ಹ್ಮ್ ಸೊ ಕಲ್ಲಿಂದ ಮೂರ್ತಿ ಆದಮೇಲೆ ಅದು ಬೇರೆ ಪರಿವರ್ತನೆ ಆಗುತ್ತೆ.
ಅದು ಹೌದು. ಅದನ್ನು ಮಾಡಬೇಕಾದ್ರೆ ನೀನು ಮಾಡಿರುವಾಗ ನೀನೇನು ತಪಸ್ಸು ಮಾಡಿದ್ದೀಯ, ಏನು ಕಂಡ್ಕೊಂಡಿದ್ದೀಯ, ಅದು ಅದು ಮೂರ್ತಿ ಅದರಲ್ಲಿದೆ. ಆ ಮೂರ್ತಿ ಅದರಲ್ಲಿರೋದ್ರಿಂದ ನಿನಗೇನಾಗಲ್ಲ ಲಾಭ ಏನು? ಆ ದೇವರನ್ನು ಕಾಣೋದು, ಆ ದೇವರನ್ನು ಕಂಡುಕೊಳ್ಳುವಂಥದ್ದು, ಅವನನ್ನು ನಾನು ನೋಡ್ತೀನಿ, ಅದು ಅವನು ನೋಡ್ತಾ ಇದ್ದೀನಿ, ಅವನು ನನ್ನ ಕಣ್ಣಿಗೆ ಕಾಣಿಸುತ್ತೆ ಅನ್ನೋದು, ಇವೆಲ್ಲ ವಿಶೇಷ. ಇದು ಏನಾಗುತ್ತೆ ಮುಂದಕ್ಕೆ ಹೋಗುತ್ತೆ ಅಂದರೆ, ಅವನು ನಡ್ಕೊಂಡು ಹೋದಾಗೆಲ್ಲ, ಅವನು ಪ್ರೋಗ್ರೆಸ್ ಆದಾಗೆಲ್ಲ ಅವನಿಗೆ ಅದು ದೇವರಾಗಿ ಕಾಣಿಸುತ್ತೆ. ದೇವರಾಗಿ ಏನಾಗುತ್ತೆ, ಅವನು ಏನು ಜೀವನದಲ್ಲಿ ನೋಡಬಹುದು, ಮೀನು ಕಾ ಅನುಭವಿಸ್ಬೋದು, ಅದನ್ನು ಅನುಭವಿಸಿದಾಗ ಅವನಿಗೆ ಏನು ನಾವು ಮುಕ್ತಿ ಅಂತೀವಲ್ಲ, ಆ ಮುಕ್ತಿ ಅನ್ನೋದು ನೇರವಾಗಿ ಅವನಿಗೆ ಅನುಭವಕ್ಕೆ ಬರುತ್ತೆ, ಶಿಲ್ಪಿಗೆ.
ಹ್ಮ್ ಆ ಶಿಲ್ಪಿಗೆ.
ಆದ್ದರಿಂದ ಅವನ ಲಕ್ಷಣ ಏನು ಅಂದರೆ, ಆ ರೀತಿ ಬಂದಾಗ ಅದನ್ನು ಕೋರ್ಕೊಂಡು ಯಾರೋ ಒಬ್ಬರು ಬರ್ತಾರೆ, ಸ್ವಾಮಿ ನನಗೆ ಈ ಸರಿಯಾದ ಕೆಲಸ ಆಗಬೇಕು ಮಾಡಿಕೊಡಿ ಅಂತ. ಮಾಡಿಕೊಡಿ ಅಂದಾಗ ಇವನು ಅವನ ಪರವಾಗಿ ಎಲ್ಲ ಲೆಕ್ಕಗಳು ಮಾಡಿ ಎಲ್ಲ ತ ಇಟ್ಕೊಂಡು ಮಂತ್ರಗಳು ಹೇಳಿ ಜಪ ಮಾಡಿ ಕೊಟ್ಟು, ಅಪ್ಪ ಇದು ತಗೊಂಡೋಗು, ದೇವರು ಒಳ್ಳೇದು ಮಾಡ್ತಾನೆ ನಿನಗೆ ಅಂತ. ಇದು ಪರೋಪಕಾರ ಅನ್ನೋದಿದೆಯಲ್ಲ, ಅದು ಮೂರ್ತಿ ಶಿಲ್ಪದಿಂದ ನೇರವಾಗಿ ಬರುತ್ತೆ. ಇದು ಮೂರ್ತಿ ಮಾಡುವಾಗ ಮಾಡ್ತಾರೆ. ಇದು ನೀವು ಏನು ಭಗವದ್ಗೀತೆ ಹೇಳುತ್ತಲ್ಲ, ನಿಷ್ಕಾಮ ಕರ್ಮಯೋಗ ಅಂತ. ಆ ನಿಷ್ಕಾಮ ಕರ್ಮಯೋಗಕ್ಕೆ ಇವನು ಕರ್ಕೊಂಡು ಹೋಗುತ್ತೆ. ಆ ನಿಷ್ಕಾಮ ಕರ್ಮಯೋಗದಿಂದ ಅವನು ಮುಕ್ತನಾಗ್ತಾನೆ. ಇದು ಬಹಳ ದೊಡ್ಡ ಸಾಧನೆ. ಋಭುಗಳು ತಂದುಕೊಟ್ಟದ್ದು ಶಿಲ್ಪ ಅದು ಮನುಷ್ಯರು ಕೊಟ್ಟರು, ಅವ್ರು ದೇವರಾದರು. ಅದು ನೆನ್ಪಿಟ್ಕೊಳ್ಳಿ, ಅವರು ದೇವರಾಗಿದ್ದಾರೆ. ದೇವರಾದವರು ಹಾಗೆ ಬಿಡಲಿಲ್ಲ. ನಾನು ಇನ್ನು ಹತ್ತು ಜನಕ್ಕೆ ಉಪಕಾರ ಮಾಡೋ ಹಾಗೆ ನೀನು ಆಗಬೇಕಪ್ಪ ಅಂತ ಹೇಳ್ತಾನೆ. ಹೇಗೆ ಅದು? ಆ ಹತ್ತು ಜನಕ್ಕೆ ಉಪಕಾರ ಆಗೋದು ಹೇಗೆ? ನಾನು ಕೆಲವರು ಕೊಡ್ತೀನಿ, ನಿನ್ನ ಕೆಲಸ ಒಳ್ಳೆಯದಾಗುತ್ತೆ, ಈ ರೀತಿ ಮಾಡು ಅಂತ ಹೇಳ್ತಾರೆ. ಇದು ಇವರು ಮಾಡಿ ಇನ್ನೊಬ್ಬರು ಕೊಟ್ಟು ಉಪಕಾರ ಮಾಡೋದಿದೆಯಲ್ಲ, ಆ ಉಪಕಾರ ಅನ್ನೋದು ದೇವರಿಂದ ಆಗುವಂಥ ಉಪಕಾರ ಆಗುವ ಇದು. ಇದು ಬಂದಾಗ ಮುಕ್ತನಾಗುವಂಥ ಕೆಲಸ ಅವನಿಗೆ ಸಿಗುತ್ತೆ. ಅಂದರೆ ಇವನ ಕೆಲಸ ಏನು, ಶಿಲ್ಪ ಲೋಕ ಲೋಕಕ್ಕೆ ತಂದು ಕೊಟ್ಟದ್ದು, ಅದರಲ್ಲಿ ಮುಕ್ತ ಆಗುವಂಥ ಸಾಮಾನ್ಯ.